ಸ್ನೇಹಿತರೆ ನಮಸ್ಕಾರ, ನಾನು RavindraJoshi. ಎಡಗಡೆಯ ಎತ್ತಿಗೆ ಹೊಡೆದರೆ ಬಲಗಡೆ ಎತ್ತು ಎದ್ದು ಬಿದ್ದು ಓಡತ್ತಂತೆ, ಹಾಗಾಗಿದೆ ಕತೆ. ಏನು ವಿಷಯ? ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವರು Telangana ದ ಹೈದರಾಬಾದಿಗೆ ಹೋಗ್ತಾರೆ. ಅವರು ಹೈದರಾಬಾದಿಗೆ ಹೋದ ತಕ್ಷಣ ಇತ್ತ ದಿಲ್ಲಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಲೂಸ್ ಮೋಷನ್ ಶುರುವಾಗುತ್ತೆ. ಇದು ನಾನು ಹೇಳಿದ್ದಲ್ಲ, ಸ್ವತಃ ಅರವಿಂದ್ ಕೇಜ್ರಿವಾಲ್ ಅವರು ಟ್ವೀಟ್ ಬರೆದುಕೊಂಡದ್ದು. ಏನಂತ ಬರೆದಿದ್ದಾರೆ? I have 102 degree Fahrenheit temperature and I have loose motion, unable to come to office. ಈತ ಆಮ್ ಆದ್ಮಿ ಪಕ್ಷದ ಮುಖ್ಯಸ್ಥ, ಮುಖಂಡ, ಸಂಸ್ಥಾಪಕ. ಈತ ಯಾರಿಗೂ ಉತ್ತರದಾಯಿತ್ವನಲ್ಲ. ಈತ ಯಾವುದೋ ಕಾರ್ಪೊರೇಟ್ ಉದ್ಯೋಗಿಯ ಹಾಗೆ ನಾಳೆ ನಾನು ಆಫೀಸಿಗೆ ಬರೋದಿಲ್ಲ ಅಂತ ಲೀವ್ ಲೆಟರ್ ಬರೆಯಬೇಕಾಗಿಲ್ಲ, CL ಕೇಳಬೇಕಾಗಿಲ್ಲ, EL ಕೇಳಬೇಕಾಗಿಲ್ಲ. ಆದರೆ ಟ್ವೀಟ್ ಮಾಡ್ತಾರೆ, ನನಗೆ ಹುಷಾರಿಲ್ಲ, 102 ಡಿಗ್ರಿ ಜ್ವರ ಇದೆ, ಭೇದಿ ಶುರುವಾಗಿದೆ, ಆದ್ದರಿಂದ ಕಚೇರಿಗೆ ಬರುವುದಿಲ್ಲ. ಯಾರಿಗೆ ಹೇಳಿದ್ದಾರೆ ಇವರು? ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರಿಗೆ ಹೇಳಿರುವ ಮಾತಲ್ಲ ಇದು. ವಿಷಯ ಏನು ಅಂತ ಮೊದಲು ಹೇಳ್ತೇನೆ, ಆಮೇಲೆ ವಿಚಾರಕ್ಕೆ ಬರೋಣ. ವಿಷಯ, ಹೈದರಾಬಾದ್ಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವ್ರು ಹೋಗ್ತಾರೆ. ಎಲ್ಲಿಗೆ ಹೋಗ್ತಾರೆ? ನೇರವಾಗಿ ಕೆ ಚಂದ್ರಶೇಖರ್ ರಾವ್, ಯಾವ ಭಾರತ ರಾಷ್ಟ್ರೀಯ ಸಮಿತಿ ಅನ್ನುವಂಥ ಪಕ್ಷ ಇದೆಯಲ್ಲ, BRS, ಅದರ ಸಂಸ್ಥಾಪಕ ಮಾಜಿ ಮುಖ್ಯಮಂತ್ರಿ ಕೆ ಚಂದ್ರಶೇಖರ್ ರಾವ್ ಅವರ ಪುತ್ರಿ ಕೆ ಕವಿತಾ ಅವರ ನಿವಾಸಕ್ಕೆ ಹೋಗ್ತಾರೆ. ಹೋಗಿ ಅಲ್ಲಿ ದಾಳಿಯನ್ನು ಮಾಡ್ತಾರೆ. ಮಾಡಿದ ಮೇಲೆ ಸಂಜೆ 5:20ಕ್ಕೆ ಆಕೆಯನ್ನು ಬಂಧಿಸಿ ದಿಲ್ಲಿಗೆ ವಿಮಾನದಲ್ಲಿ ಕರೆದೊಯ್ಯುತ್ತಾರೆ. ಯಥಾ ಪ್ರಕಾರ Telangana ದಲ್ಲಿ ಇದ್ದಕ್ಕಿದ್ದ ಹಾಗೆ ಪ್ರತಿಭಟನೆ ಶುರುವಾಗತ್ತೆ. ಆಕೆಯ ಮನೆ ಮುಂದೆ ಅಭಿಮಾನಿಗಳು ನೆರೀತಾರೆ, ಧಿಕ್ಕಾರಗಳನ್ನು ಕೂಗಲಿಕ್ಕೆ ಶುರು ಮಾಡ್ತಾರೆ. ನರೇಂದ್ರ ಮೋದಿ, ಅಮಿತ್ ಶಾ ವಿರುದ್ಧವಾಗಿ ಘೋಷಣೆಗಳು ಮೊಳಗ್ತವೆ. ಇದ್ದಕ್ಕಿದ್ದ ಹಾಗೆ ಆಕೆಯ ಸೋದರ ಬರ್ತಾರೆ. ಯಾರು? KT Ramarao. KT Ramarao ಬಂದು ಹೇಳ್ತಾರೆ, ಸುಪ್ರೀಂ ಕೋರ್ಟ್ ಆದೇಶವನ್ನು ನೀವು ಮೀರಿದ್ದೀರಿ, ಕಾನೂನು ಉಲ್ಲಂಘನೆಯನ್ನು ಮಾಡಿದ್ದೀರಿ, ನೀವು ಈ ರೀತಿಯಾಗಿ ಬಂದು ನನ್ನ ಸೋದರಿಯನ್ನು ಬಂಧಿಸುವ ಹಾಗಿಲ್ಲ. ನೋಡಿ ಹೇಗಿದೆ, ಕಾನೂನು ಗೊತ್ತಿಲ್ಲದೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವ್ರು ಬಂದು ಬಂಧನ ಮಾಡ್ತಾರ. ವಿಷಯವನ್ನು ಮೊದಲು ತಿಳ್ಕೋಬೇಕು. ಸುಪ್ರೀಂ ಕೋರ್ಟು ಕೆ ಕವಿತಾ ಅವರ ವಿಚಾರಕ್ಕೆ ಯಾವುದೇ ರೀತಿಯ ತೀರ್ಮಾನ ತೆಗೆದುಕೊಳ್ಳಬಾರದು ಅಂತ ಒಂದು ಮಾತನ್ನು ಹೇಳಿತು. ಎಲ್ಲಿಯವರೆಗೂ ಅಂದರೆ ಮಾರ್ಚ್ 13ರವರೆಗೂ.
ಮಾರ್ಚ್ 13 ಗಡುವು ಮುಗಿದು ಹೋಯ್ತು. ಇಮ್ಯುನಿಟಿ ಪೀರಿಯಡ್ ಅಂತ ಕರೀತಾರೆ ಅದಕ್ಕೆ. ಆ ಇಮ್ಯುನಿಟಿ ಪೀರಿಯಡ್ ಮುಗಿದ ಮೇಲೆ ಯಾವ ಕ್ರಮವನ್ನು ಬೇಕಾದರೂ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಕ್ರಮ ಕೈಗೊಳ್ಳಬಹುದು. ಅದಕ್ಕೆ ಅದೇ ಸುಪ್ರೀಂ ಕೋರ್ಟಿನ ಇನ್ನೊಂದು ಆದೇಶವಿದೆ. ಯಾವ ಕೇಸಿನಲ್ಲಿ? ತಮಿಳುನಾಡಿನಲ್ಲಿ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ಗಳು ಯಾವಾಗ ತಡೆಯಾಜ್ಞೆಯನ್ನು ತರ್ತಾರೋ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವರು ನಮ್ಮ ಮೇಲೆ ಕ್ರಮ ಕೈಗೊಳ್ಳಬಾರದು ಅನ್ನುವಂಥ ಕೇಸನ್ನು ಹಾಕ್ತಾರೋ, ಆ ಸಂದರ್ಭದಲ್ಲಿ ಅಂಥ ತಡೆಯಾಜ್ಞೆಯನ್ನು ಕೊಡಲಿಕ್ಕೆ ಮೇಲ್ಮನವಿ ಅರ್ಪಿಸಿದ ಸಂದರ್ಭದಲ್ಲಿ ಅದನ್ನು ವಿರೋಧಿಸಿ ಹಾಗೆ ಕೊಡಲಿಕ್ಕೆ ಸಾಧ್ಯವಿಲ್ಲ ಅಂತ ತಿರಸ್ಕರಿಸಿ ಆಗ ಹೇಳಿರ್ತಾರೆ CBI enforcement ಡೈರೆಕ್ಟರೇಟ್ನವರು ಯಾವಾಗ ಯಾರನ್ನು ಬೇಕಾದರೂ ತನಿಖೆ ಮಾಡಬಹುದು ಮತ್ತು ಅವರಿಗೆ ನೀವು ಸಹಕರಿಸಬೇಕು, ಬಂಧಿಸಲಿಕ್ಕೆ ಕೂಡ ಅವರಿಗೆ ಅವಕಾಶ ಇದೆ. ಈಗ ಬಂಧನ ಆಗುವ ಸಂದರ್ಭದಲ್ಲಿ ಈ KTRamarao ಎನ್ನುವಂಥ ಸೋದರ ಬಂದು ನೀವು ಯಾವ ಗ್ರೌಂಡ್ ಮೇಲೆ ಬಂಧಿಸ್ತೀರಿ ಅಂತ ಅವು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರು ಹೇಳ್ತಾರೆ. ಅವ್ರ ಇಮ್ಯುನಿಟಿ ಪೀರಿಯಡ್ ಮುಗಿದಿದೆ, 2 ಬಾರಿ ಸಮನ್ ಮಾಡಿದ್ದೇವೆ. ಇವರಿಗೆಲ್ಲ ಏನಾಗಿದೆ ಅಂದರೆ ಭಾಳ ಮಜಾ ಇದೆ ಇವ್ರದ್ದು. 10 ಸಲ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರು ನೋಟಿಸ್ ಕೊಟ್ಟರು, ಹೇಮಂತ್ ಸೊರೇನ್ ಹಾಜರಾಗಲೇ ಇಲ್ಲ. ಅದೇ ಪರಂಪರೆಯನ್ನು ಮುಂದುವರ್ಸ್ಕೊಂಬಂದರು. ಏನು ಅವ್ರಿಗೆ ಅರೆಸ್ಟ್ ಮಾಡಿಲ್ಲ, ನನ್ನೇನು ಮಾಡ್ತಾರೆ ಅಂಥೇಳಿ ಅರವಿಂದ್ ಕೇಜ್ರಿವಾಲ್ ಮುಂದುವರ್ಸ್ಕೊಂಡ್ರು. ಅವ್ರಿಗೆ 7 ಸಲ ನೋಟಿಸ್ ಕೊಡ್ಲಾಯ್ತು, 8ನೇದು ಕೊಟ್ಟಿರೋದು. ಈಗ ಅವ್ರನ್ನೂ ಬಂಧಿಸಲಿಲ್ಲ. ಯಾವಾಗ 7-8 ಸಲ ಕೊಟ್ಟ ಮೇಲೂ ಅವ್ರನ್ನ ಬಂಧಿಸಲಿಲ್ವೋ, ನನ್ನ ಯಾಕೆ ಬಂಧಿಸ್ತಾರೆ ಅಂತೇಳಿ ಕೆ ಕವಿತಾ ಅವರು ಈಗ 2 ಬಾರಿ ಸಮನ್ ಮಾಡಿದಾಗಲೂ ಹಾಜರಾಗಲಿಲ್ಲ. ಈಗಾಗಲೇ 2 ಬಾರಿ ಇವರ ವಿಚಾರಣೆ ಮುಗಿದು ಹೋಗಿದೆ. ಕೇಸು ತುತ್ತ ತುದಿಗೆ ಬಂದು ಪರಾಕಾಷ್ಠೆಯ ಸಂದರ್ಭದಲ್ಲಿ ಪರ್ವಕಾಲದಲ್ಲಿ ಇದೆ. ಯಾವ ಕೇಸು? ಇದೇ ಅಬಕಾರಿ ಗುತ್ತಿಗೆಯ ಪ್ರಕರಣ, ಇದೇ liquor scam, Delhi liquor scam. ManishSisodia, Arvind Kejriwal ದಕ್ಷಿಣದ ಮಧ್ಯ ದೊರೆಗಳ ಮೂಲಕ ಮಾಡಿದಂಥ ಅತಿ ದೊಡ್ಡದಾದಂಥ ಹಗರಣ. ಅದರ ಮೂಲ ರೂವಾರಿ ಕೆ ಕವಿತಾ, ಕೆ ಚಂದ್ರಶೇಖರ್ ರಾಯರ ಪುತ್ರಿ. ಆಕೆ ಮೂಲಕವೇ ಎಲ್ಲವೂ ನಡೆದದ್ದು. ಪಿಳ್ಳೈಯಿಂದ ಹಿಡಿದು ಪ್ರತಿಯೊಬ್ಬರೂ ಇದರ ಬಗ್ಗೆ ಈಗಾಗಲೇ ಸಾಕ್ಷಿಯನ್ನು ಕೊಟ್ಟಿದ್ದಾರೆ, ಸರ್ಕಾರಿ ಸಾಕ್ಷ್ಯಗಳಾಗಿ ಪರಿವರ್ತಿತಗೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಅರವಿಂದ್ ಕೇಜ್ರಿವಾಲ್ ಹೆಣೆದಂಥ ಇತಿ ದೊಡ್ಡದಾದಂಥ ಅಕ್ರಮ ಹಗರಣದ ಮತ್ತೊಬ್ಬ ಪಾತ್ರಧಾರಿಯ ಬಂಧನವಾಗಿದೆ ಕೆ ಕವಿತಾ. ಕೆ ಕವಿತಾ ಬಂಧನ ಆಗಿರುವ ವಿಚಾರ ಗೊತ್ತಾದ ತಕ್ಷಣ ಅರವಿಂದ್ ಕೇಜ್ರಿವಾಲ್ ಟ್ವೀಟ್ ಮಾಡ್ತಾರೆ. ಏನಂತ? ಅವರಿಗೆ ಖಚಿತವಾಗಿ ಹೋಗತ್ತೆ, ಈಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಯಾರನ್ನೂ ಕೇಳೋದಿಲ್ಲ, ನೇರವಾಗಿ ನನ್ನನ್ನು ಬಂಧಿಸ್ತಾರೆ. ನನ್ನನ್ನು ಬಂಧಿಸಿದರೆ ಹೊರಗೆ ಬರಲಿಕ್ಕೆ ಸಾಧ್ಯವಿಲ್ಲ, ಏಕೆಂದರೆ ಮನೀಶ್ ಸಿಸೋಡಿಯಾಗಿ ಎಷ್ಟು ಇಲ್ಲಿಯವರೆಗೂ ಎಳೆದಾಡಲಾಯಿತು ಅವ್ರ ಪ್ರಕರಣ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ನಾನು ಒಳಗಡೆ ಹೋದರೆ ಹೊರಗಡೆ ಬರೋದಿಲ್ಲ ಅನ್ನುವಂಥ ಖಚಿತತೆಯ ಮೇರೆಗೆ ತಮ್ಮ ಅನಾರೋಗ್ಯ ಎನ್ನುವಂಥ ವಿಷಯವನ್ನು ಜನರಿಗೆಲ್ಲ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಕೊಟ್ಟಿದ್ದಾರೆ. ನಾಳೆ ಕೋರ್ಟಿಗೆ ಹೋದಂಥ ಸಂದರ್ಭದಲ್ಲಿ ನೋಡಿ, ನಾನು ಮುಂಚೆ ಟ್ವೀಟ್ ಮಾಡಿದ್ದೆ, ನಂಗೆ 102 ಡಿಗ್ರಿ ಜ್ವರ ಇತ್ತು, ಭೇದಿ ಶುರುವಾಗಿದೆ, ಅಂಥ ಸಂದರ್ಭದಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವ್ರು ಬಂದಿದ್ದಾರೆ ಅಂತ ರಿಯಾಯಿತಿ ಪಡೆಯಲಿಕ್ಕೆ, ವಿನಾಯಿತಿ ಪಡೆಯಲಿಕ್ಕೆ ಇಂಥ ಹೊಸ ಪ್ರಹಸನ, ಹೊಸ ನಾಟಕವನ್ನು ಇವರು ಶುರು ಮಾಡಿದ್ದಾರೆ. ಏನಾಗತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.